ಏನದು? ಜಯಪ್ರಕಾಶ್ ಹೆಗ್ಡೆಯವರು ಮೊದಲು ಕಾಂಗ್ರೆಸ್ನಲ್ಲಿದ್ದರು, ಕಾಂಗ್ರೆಸ್ನಿಂದ MP ಆಗಿದ್ದರು. ಈಗ ಮತ್ತೆ ಅವರ ಅವಧಿ ಮುಗಿದ ಮೇಲೆ ಮತ್ತೆ ಸೇರ್ಕೊಂಡಿದ್ದಾರೆ. ಸೊ ಅದರಿಂದ ಪಕ್ಷಕ್ಕೆ ಹೆಚ್ಚು ಶಕ್ತಿ ಬಂದಿದೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ ಕರಾವಳಿ ಪ್ರದೇಶದಲ್ಲಿ. ಇಲ್ಲ, ಹೈಕಮಾಂಡ್ನವ್ರು ತೀರ್ಮಾನ ಮಾಡಬೇಕು.
ಮೈಸೂರು ಯದುವೀರ್ ಮತ್ತೆ ಇವರು ಪ್ರತಾಪ್ ಸಿಂಹ ಕಾಂಟ್ರವರ್ಸಿಗೆ ಏನ್ ಹೇಳ್ತೀರಾ? ಪ್ರತಾಪ್ ಸಿಂಹ ಏನೆಲ್ಲ ಹೇಳಿದ್ದಾರೆ ಯದುವೀರಿಗೆ?
ಪ್ರತಾಪ್ ಸಿಂಹನ್ನೇ ಕೇಳಿ, ಪಾಪ ಪ್ರತಾಪ್ ಸಿಂಹನಿಗೆ ತಪ್ಪಿಸ್ಬಿಟ್ಟಿದ್ದಾರಲ್ಲ, ಕೇಳಿ ಅವ್ರಿಗೆ.
ಸರ್, ಕರಡಿ ಸಂಗಣ್ಣ ನಿಮ್ಮನ್ನು ಭೇಟಿಯಾಗಿದ್ದಾರೆ
BJP ಕೇಳಿ, ನನಗೆ ಗೊತ್ತಿಲ್ಲ,
ಸರ್. ಕರಡಿ ಸಂಗಣ್ಣ ಸರ್, ಕರಡಿ ಸಂಗಣ್ಣ ನಿಮ್ಮನ್ನು ಭೇಟಿ ಆದ್ರು ಅಂತ ಏನೋ ನಿನ್ನೆ ಸರ್.
ಸುಳ್ಳು.
ಅಲ್ಲ, ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ ಪ್ರತಾಪ್ ಸಿಂಹ ಅಂತ ಹೇಳ್ಕೊಳ್ತಿದ್ದಾರೆ ನಿನ್ನೆ. ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ ಪ್ರತಾಪ್ ಸಿಂಹ ಅಂತ ಹೇಳ್ಕೊಳ್ತಿದ್ರು ನಿನ್ನೆ.
ನನ್ನ ಜೊತೆ ಯಾವಾಗ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು ಅವರು? ಹಾಂ, ನನ್ನ ಜೊತೆ ಯಾವಾಗಲೂ ರೀ ಕಂಟೆಸ್ಟ್ ಮಾಡಿದ್ದದು ಅವರು?
ಮಾತಲ್ಲಿ ಮಾತಲ್ಲಿ.
ಅವರು ಲೋಕಸಭಾ ಸದಸ್ಯರಾಗಿದ್ದರು. ಬಹುಶಃ ಗೊತ್ತಿಲ್ಲ, BJPಯವರು ಯಾಕೆ ತೀರ್ಮಾನ ತಗೊಂಡಿದ್ದಾರೋ ಗೊತ್ತಿಲ್ಲ, ಯದುವೀರನ್ನ ನಿಲ್ಲಿಸಲಿಕ್ಕೆ ಯಾಕೆ ತಗೊಂಡಿದ್ದಾರೋ ಗೊತ್ತಿಲ್ಲ.
ಸರ್, ಕೇಂದ್ರ ಸರ್ಕಾರ CAA ಜಾರಿ ಬಗ್ಗೆ ಹೇಳ್ತಾ ಇದೆ, ರಾಜ್ಯದಲ್ಲಿ ಏನ್ ನಿಲುವು ಸರ್ ಅದರ ಬಗ್ಗೆ? CAA.
ನೋಡಪ್ಪ, CAA ಅದು ಚುನಾವಣೆಗೋಸ್ಕರ ಮಾಡಿರ್ತಕ್ಕಂಥ. ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ದರು? ಇಷ್ಟು ವರ್ಷ ಯಾಕ್ರಿ ಸುಮ್ಮನೆ ಇದ್ದರು? ಈಗ ಇದ್ದಕ್ಕಿದ್ದಲ್ಲೇ ಚುನಾವಣೆ ಯಾಕಂತಂದರೆ BJPಯವರಿಗೆ ಸೋಲ್ತೀವಿ ಅನ್ನೋ ಭಯ ಶುರುವಾಗ್ಬಿಟ್ಟದೆ. ಅದಕ್ಕೆ ಇವೆಲ್ಲ ಗಿಮಿಕ್ಸ್ ಮಾಡ್ತಾ ಇದ್ದಾರೆ.
ರಾಜ್ಯದ ನಿಲುವೇನು ಸರ್ ಇದರ ಬಗ್ಗೆ?
ನಾವು ಇನ್ನೂ ನೋಡಬೇಕು ಅದನ್ನು. ಇಲ್ಲ, ನಾವು ಅದನ್ನೆಲ್ಲ ನೋಡಿದ ಮೇಲೆ will take a decision. ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ.